Hi, welcome back our channel. So ಇವತ್ತು ನಾನು ಹಲಸಿನ ಹಲ್ವಾ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ತುಂಬ ಈಸಿ, ಬಟ್ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ. ಬನ್ನಿ, ಅದಕ್ಕೆ ಏನೇನು ಬೇಕು ಅಂತ ಹೇಳಿ ನೋಡೋಣ. ಸಾಫ್ಟಾಗಿ ಕೂಡ ಬರುತ್ತೆ. ಸೊ ಅದಕ್ಕೆ ಏನೇನು ಬೇಕು ಅಂತ ಹೇಳಿದ್ರೆ ಹಲಸಿನಣ್ಣು, ತುಪ್ಪ, ಗೋಡಂಬಿ, ಬೆಲ್ಲ, ಹಾಗೆ ಏಲಕ್ಕಿ ಪುಡಿ. ಇದಿಷ್ಟು ಇದ್ದರೆ ಆರಾಮಾಗೆ ಮಾಡ್ಕೋಬೋದು. ಇವಾಗ ಏನಂದರೆ ಹಲಸಿನಣ್ಣನ್ನ ನಾನು ಕಟ್ ಮಾಡಿ ಇಟ್ಕೊಂಡಿರೋದು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಫುಲ್ಲು ಫೈನ್ ಪೇಸ್ಟ್ ಆಗಬೇಕು. ಆ ಪೇಸ್ಟ್ ಆದಮೇಲೆ ಈ ಥರ ಕಡಾಯಿ ಏನಾದರೂ ಇಟ್ಟು, ಆದಷ್ಟು ನೀವು ನಾನ್ ಸ್ಟಿಕ್ಕು ಅಥವಾ ದಪ್ಪ ತಳ ಇರೋದು, ಲೈಕ್ ನಾನ್ ಸ್ಟಿಕ್ ಇಲ್ಲ ಅಂದರೆ ಕುಕ್ಕರ್ನಲ್ಲಿ ಈ ಥರ ಯಾವುದ್ರಲ್ಲಾದರೂ ಮಾಡಿ. ಸೊ ನಾನು ಇದರಲ್ಲಿ ಮಾಡಿದ್ದೆ, ಸ್ವಲ್ಪ ಇದಾಗಿತ್ತು, ಅಂದರೆ ಏನು ಸೀದೋಗಿರೋ ಥರ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ನೆಕ್ಸ್ಟ್ ನೀವು ಯಾರು ಆ ಥರ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಆ ಪೇಸ್ಟ್ ಹಾಕ್ಬಿಟ್ಟು ಚೆನ್ನಾಗಿ ನೀವು ಅದನ್ನ ಇದು ಮಾಡಬೇಕು. ತುಪ್ಪ ಒಂದೆರಡು ಸ್ಪೂನ್ ಹಾಕಿ ಪೇಸ್ಟ್ ಹಾಕಿ ಸ್ವಲ್ಪ ಹೊತ್ತು ಬಿಡಿ. ಆ್ಯಂಡ್ then ಅದನ್ನು ರೊಟೇಟ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ತಳ ಸೀದೋಗ್ಬಿಡುತ್ತೆ. ಸೊ ಅದು ಅಲ್ಲಿ ಆಗ್ತಾ ಇರುತ್ತೆ. ಅಷ್ಟೊತ್ತಿಗೆ ನಾನಿಲ್ಲಿ ಬೆಲ್ಲನ ಪಾಕ ಮಾಡ್ಕೊಳ್ಳೋಣ ಅಂತ ಹೇಳಿ ಇಟ್ಕೊತಾ ಇದ್ದೀನಿ. ಒಂದು ಕಪ್ಪು ಬೆಲ್ಲಕ್ಕೆ ಒಂದು ಸ್ವಲ್ಪ ಒಂದು ಹಾಫ್ ಲೋಟ ಅಷ್ಟು ನೀರು ಹಾಕಿಬಿಟ್ಟು ನಾನು ಅದು ಪಾಕ ಮಾಡ್ಕೊಳ್ತಾ ಇದ್ದೀನಿ. ಬಂದು ಪಾಕ ಅಂದರೆ ಏನು, ಒಂದೆಳೆ ಪಾಕ ಎರಡೆಳೆ ಆ ಥರ ಏನೂ ಅಲ್ಲ, ಜಸ್ಟ್ ಬೆಲ್ಲ ಕರ್ಗಿದ್ರೆ ಸಾಕು. ನೋಡಿ, ಆಲ್ಮೋಸ್ಟ್ ಎಲ್ಲ ಕರಗಿದೆ ಈಗ ಬೆಲ್ಲ. ಈಗ ಇದನ್ನು ನಾನೇನು ಮಾಡ್ಕೊಳ್ತೀನಿ ಅಂತ ಅಂದರೆ, ಇದು ಬೆಲ್ಲ ಫುಲ್ ಕರಗಿರೋದ್ರಿಂದ ಏನಕ್ಕೆ ನಾನು ಕರಗಿಸ್ಕೊಂಡು ಎತ್ತಿಟ್ಕೊಳ್ತೀನಿ, ಡೈರೆಕ್ಟಾಗಿ ಕೂಡ ಹಾಕ್ಕೋಬೋದು, ಬಟ್ ಅದರಲ್ಲಿ ಕಸ ಏನಾದರೂ ಇರುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ಫಸ್ಟು ಕರಗಿಸ್ಕೊಂಬಿಟ್ಟು ಆಮೇಲೆ ಬೆಲ್ಲನ ಹಾಕ್ತೀನಿ, ನಾನು ಅದಕ್ಕೆ ಸೋಸ್ಕೊಳ್ತೀನಿ. ಸೊ ಈಗ ಬೆಲ್ಲ ಆಗಿದೆ ನೋಡಿ, ಈ ಥರ ಆಗ್ತಾ ಇರುತ್ತೆ ಅದು. ನೀವು ಅದನ್ನು ಈ ಥರ ರೊಟೇಟ್ ಮಾಡ್ದಲೇ ಹಾಗೆ ಬಿಟ್ರಿ ಅಂತ ಹೇಳಿದ್ರೆ ಅದು ಬಂದು ತಳ ಸೀಯುತ್ತೆ, ಅಂದರೆ ತಳ ಒತ್ಕೊಂಬರೋದು ಅಂತ ಹೇಳ್ತಾರಲ್ಲ, ಆ ಥರ ಆಗ್ತಾ ಇರುತ್ತೆ. ಸೊ ಆದಷ್ಟು ನೀವು ಮಾಡ್ಕೊಳ್ತಾರೆ. ನಿಮಗೆ ಆ ಥರ ತಳ ತುಂಬ ಸೀತಾ ಇದೆ ಅಂದರೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ, ಸ್ವಲ್ಪ ಆವಾಗ ಕಮ್ಮಿ ಆಗುತ್ತೆ ಬಂದು. ಸೊ ಈಗ ನಾನು ಬೆಲ್ಲದ ಪಾಕ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಿಮಗೆ ಎಷ್ಟು ಸ್ವೀಟ್ ಬೇಕೋ ಆ ಪ್ರಮಾಣದಲ್ಲಿ ಮಾತ್ರ ಹಾಕ್ಕೊಳ್ಳಿ. ಕೆಲವು ಹಲಸಿನಣ್ಣು ಸ್ವೀಟ್ ಇರುತ್ತೆ, ಕೆಲವು ಹಲಸಿನಣ್ಣು ಸ್ವಲ್ಪ ಸ್ವಲ್ಪ ಹುಳಿ ಇರುತ್ತೆ ಬಂದು, ಇನ್ನು ಕೆಲವು ಹಲಸಿನಣ್ಣು ಬಂದು ಸಪ್ಪೆ ಇರುತ್ತೆ, ಏನೂ ಇರಲ್ಲ. ಸೊ ಆ ಹಲಸಿನಣ್ಣನ್ನ ತಿಂದು ನೋಡಿ ನೀವು ಅದಕ್ಕೆ ಹೇಗೆ ಎಷ್ಟು ಬೆಲ್ಲ ಬೇಕು ಏನು ಬೇಕು ಅಂತ ಅದು ನೀವು ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಈ ಥರ ನೀವು ರೊಟೇಟ್ ಮಾಡ್ತಾನೆ ಇರಬೇಕು. ಅಟ್ಲೀಸ್ಟ್ ಒಂದು ಬಿಡ್ಬೋದು, ಸ್ವಲ್ಪ ಒಂದು 2 to 3 minute ಅಂತಲ್ಲ, ಸ್ವಲ್ಪ ಹೊತ್ತು ಬಿಟ್ಬಿಟ್ಟು 1 ಮಿನಿಟ್ ಹತ್ರ ಬಿಟ್ಟು ಮತ್ತೆ ಈ ಥರ ಮಾಡ್ಕೊಳ್ತಾನೆ ಇರಬೇಕು ನೀವು. ಈಗ ನಾನು ಏನು ಮಾಡ್ತಿದ್ದೀನಿ, ಇದನ್ನು ಹಾಕ್ಕೊಳ್ತಾ ಇದ್ದೀನಿ, ಕಾರ್ನ್ಫ್ಲೋರ್ ಹಾಕ್ಕೊಳ್ತಾ ಇದ್ದೀನಿ ನಾನು ಒಂದು ಕಪ್ಪಿಗೆ 2 ಸ್ಪೂನ್ಸ್. ಏನಕ್ಕೆ ಅಂದರೆ ಅದ್ರ ಸ್ವಲ್ಪ ದಪ್ಪ ಬರಲಿ ಆ್ಯಂಡ್ then ಅದು ಹಲ್ವಾ ಥರ ಆಗಬೇಕು ಅಂತ ಹೇಳಿ, ಅಂದರೆ ಗಟ್ಟಿ ಆಗಬೇಕು ಅಂದರೆ ಸ್ವಲ್ಪ ಅದು ಕಾರ್ನ್ಫ್ಲೋರ್ ಯೂಸ್ ಮಾಡಬೇಕಾಗತ್ತೆ. ಸೊ ಜಸ್ಟ್ 2 ಸ್ಪೂನ್ಸ್ ಹಾಕ್ಕೊಳ್ಳಿ ಸಾಕು. ಅದನ್ನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಅದು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಬಿಟ್ಟು ಗಂಟು ಇಲ್ದಂಗೆ ಮಾಡಿಕೊಂಡು ನೀವು ಅದನ್ನು ಅದಕ್ಕೆ ಹಾಕಬೇಕು.
ಅದನ್ನ ಹಾಕಿ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೊಬೇಕು ನೀವು ಆವಾಗ. ಈ ಥರ ಇವಾಗ ಏನು ಪಾತ್ರೆಗೆ ಅಂಟ್ಕೊಳ್ತಾ ಇದೆ ಅಲ್ಲ ಅದೆಲ್ಲ, ಸೊ ಅದು ಏನು ಅಂಟ್ಕೋಬಾರ್ದು, ಅದು ಪಾತ್ರೆಯಿಂದ ಹೊರಗೆ ಬರೋ ಥರ ಇರಬೇಕು. ಹಾಗಿದ್ರೆ ಮಾತ್ರ ಹಲ್ವಾ ಆಗ್ತಾಯಿದೆ ಅಂತ ಅರ್ಥ. ಇದು ಇನ್ನೂ ಸ್ಟಾರ್ಟಿಂಗ್ ಸ್ಟೇಜಲ್ಲಿದೆ, ಸೊ ಹಾಗಾಗಿ ಟೈಮ್ ತೊಗೊಳುತ್ತೆ. ಅದು ಹೇಳಿದ್ನಲ್ಲ ನಾನು ನಿಮಗೆ ಏನಕ್ಕೆ ನಾನು ಮತ್ತೆ ತುಪ್ಪ ಹಾಕ್ಕೊಂಡೆ ಅಂತ ಹೇಳಿದ್ರೆ, ತಳ ಸೀದಲೇ ಇದ್ದರೆ ಅಥವಾ ತಳ ಸೀದರೆ ಹಾಕ್ಕೊಳ್ಳಿ, ತಳ ಸೀತಾ ಇಲ್ಲ ಅಂದರೆ ಬೇಡ, ಅಂದರೆ ತಳ ಏನು ಒತ್ತುತ್ತಾ ಇಲ್ಲ ಅಂದರೆ ಬೇಡ ಅದು. ಸೊ ಈಗ ನಾನು ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ. ನಾನು ಆಲ್ಮೋಸ್ಟ್ ಮನೆಯಲ್ಲಿ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಅದಕ್ಕೆ ಒಂದು ಸ್ವಲ್ಪ ಹಾಫ್ ಟೀ ಸ್ಪೂನಷ್ಟು ನಾನು ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಪುಡಿ ಇಲ್ದಲೇ ಇದ್ದವರು ಏಲಕ್ಕಿನ ಜಜ್ಜಿಬಿಟ್ಟು ಹಾಕ್ಕೊಳ್ಳಿ. ಹಾಗೆ ನಾನು ಗೋಡಂಬಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಗೋಡಂಬಿನ ಹಾಕಿದ್ದೀನಿ ನಾನಿವಾಗ. ಸೊ ನೀವು ಬೇಕು ಅಂದರೆ ಪಿಸ್ತಾ, ಬಾದಾಮ್ ಮತ್ತು ಜೊತೆಗೆ ದ್ರಾಕ್ಷಿ ಎಲ್ಲ ಕೂಡ ಹಾಕ್ಕೋಬೋದು. ನಾನು ಜಸ್ಟ್ ಗೋಡಂಬಿ ಹಾಕಿದ್ದೀನಿ ನೋಡಿ. ಇದೇ ಥರ ಮಾಡ್ತಾ ಬಂದಾಗ ತುಂಬ ಹೊತ್ತಾದರೆ ಈ ಥರ ಕಲರ್ ಕೂಡ ಚೇಂಜ್ ಆಗುತ್ತೆ ನಿಮಗೆ. ಅದ್ರ ಜೊತೆಗೆ ಅದು ಪಾತ್ರೆಯಿಂದ ಹೊರಗೆ ಬರ್ತಾ ಇದೆ, ಅಂದರೆ ಅಂಟ್ಕೊಳ್ತಿಲ್ಲ ಪಾತ್ರೆಗೆ. ಬಟ್ ನೀವು ಅಂಟ್ಕೊತಿಲ್ಲ ಅಂತ ಹೇಳಿ ಹಾಗೆ ಬಿಟ್ಬಿಟ್ರೆ ಮತ್ತೆ ಅದು ಅಂಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ನೀವು ಈ ಥರ ರೊಟೇಟ್ ಮಾಡ್ತಾನೇ ಇರಬೇಕು. ಸುಮಾರು ಟೈಮ್ ತೊಗೊಳುತ್ತೆ ಮಾತ್ರ ಈ ಥರ ರೊಟೇಟ್ ಮಾಡೋದಕ್ಕೆ. ಹಂಗಾಗಿ ಸ್ವಲ್ಪ ನೋಡಿ ಮಾಡಿ ನೀವು ಮಾಡ್ತಾ ಇರಬೇಕು. ಬಂದುಬಿಟ್ಟು ಇಟ್ಬಿಟ್ಟು ಎಲ್ಲೋ ಹೋಗೋದು ಅದೇನೂ ಮಾಡೋಕ್ಕಾಗಲ್ಲ, ಇದು ಮಾಡ್ತಾನೇ ಇರಬೇಕು, ಇದು ಮಾಡ್ತಿದ್ದೀವಿ ಅಂತಂದಾಗ. ಆ್ಯಂಡ್ then ಇದು ಟೂ ವೇನಲ್ಲಿ ಇದೆ ತಿನ್ನೋ ಪ್ರಮಾಣದಲ್ಲೂ ಕೂಡ, ಅಂದರೆ ತಿನ್ನೋ ಟೈಪಲ್ಲಿ. ಒಂದು ನೀವು ಇದಿಷ್ಟೇ ಇವಾಗ ಏನಾಗಿದೆ, ಇದಿಷ್ಟಕ್ಕೇ ನೀವು ಒಂದು ಬೌಲ್ಗೆ ಹಾಕ್ಕೊಂಡು ನಾರ್ಮಲ್ ಹಲ್ವಾ, ಕ್ಯಾರೆಟ್ ಹಲ್ವಾ ಎಲ್ಲ ತಿಂತೀವಲ್ಲ ಆ ಥರ ಕೂಡ ತಿನ್ಕೊಬೋದು ನೀವು. ಇಲ್ಲ ಅಂದರೆ ನಾನು ಪೀಸಸಲ್ಲೇ ಕಟ್ ಮಾಡಿ ಇಟ್ಕೊಂಡು ತಿಂತೀವಿ ಅಂದರೆ ಆ ಥರನೂ ಮಾಡ್ಕೊಬೋದು ಒಂದು. ಸೊ ಈಗ ಅದಾಗಿದೆ. ಸೊ ನಾನೀಗ ಒಂದು ಪಾತ್ರೆಗೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಎಲ್ಲ ಸವರ್ತಾ ಇದ್ದೀನಿ. ಅದಕ್ಕಿವಾಗ ನಾನು ಹಲ್ವಾ ಹಾಕ್ಕೊಳ್ತಾ ಇದ್ದೀನಿ ಪೂರ. ಅದನ್ನು ಏನು ಬಿಸಿ ಬಿಸಿ ಹಲ್ವಾ ಇತ್ತು ಅದು. ಈಗ ನೋಡಿ ಅದು ತುಪ್ಪ ಎಲ್ಲ ಮೇಲ್ಗಡೆ ಬಂದಿದೆ, ಅದು ಆ ಥರ ಬಂದಿರುತ್ತೆ. ಆದರೆ ತುಪ್ಪ ಸ್ವಲ್ಪ ಸ್ವಲ್ಪ ಹೊತ್ತು ಆಗ್ತಿದ್ದಂಗೆ ಬಂದುಬಿಡುತ್ತೆ. ಬಂದ್ರೂ ಕೂಡ ನೀವು ಮಾಡ್ತಾನೇ ಇರಬೇಕು ಹಾಗೆ. ಈಗ ಆಲ್ರೆಡಿ ರೆಡಿಯಾಗಿದೆ. ಇದು ಸ್ಪೂನಲ್ಲಿ ತೊಗೊಂಡು ತಿನ್ನೋ ಥರ ಇದೆ ಒಂದು. ನಾನು ಆದರೂ ಸುಮ್ಮನೆ ನೋಡೋಣ ಅಂತ ಹೇಳಿ ಕಟ್ ಮಾಡಿದ್ದೆ. ಸೊ ಇದೇ ಥರ ನೀವು ಮಾಡ್ಕೊಂಡು ತಿನ್ನಿ. Thank you so much.